ಸರಿ ಬೇಕು ಕೊಡ್ರಿ, ಚೇರ್ ಮಾಡಿ ಕೂರ್ಸಿರಲ್ಲ. ಸರ್ಕಾರ ಇದ್ರ ಮತ್ತೆ ಒತ್ತು ಮಾಡಿದ್ರೆ ನಿಮ್ಗೆ ಏನೋ
ಡಿಸ್ಟಿಕ್ ಪ್ರಪೋಸಲ್ ಅಂದ್ರೆ ನಮ್ಮಲ್ಲಿ ಡಿಸ್ಟಿಕ್ ಅವ್ರ ಒಪಿನಿಯನ್ ಕೊಟ್ಟರೆ ಅಷ್ಟೇ ಮಾಡಿರ್ತಾರೆ ಸರ್.
ಮತ್ತೆ ಅವ್ರೇನು
ಈ ಒಂದು ಸಾರ್ವಜನಿಕ ಭೇಟಿ.
ಒಂದು ನಿಮಿಷ ನಾ ಕೇಳ್ತೀನಿ, ಅಪ್ಡೇಟ್.
ನಾವು ಕೊಡಕ್ಕಾಗಲ್ಲ ಅಂತ ಅವ್ರಿಗೆ ಲೆಟರ್ ಒಂದು ಬರ್ದು ಕಳ್ಸ್ರಿ. ಅವಾಗ ಓದ್ ತೊಗೊಂಡು ಹೋಗ್ಲಿ ಅವನ ಇವ್ರ ವತಿಯಿಂದ ಒಂದು ಅದ ಅವ್ರು ಏನ್ ಡಿಸಿಷನ್ ತಗೊಂಡ್ರೆ ಅಲ್ಲಿ ತಗೋತಾರ.
ಇನ್ನೂ ಆಗಿಲ್ಲ ಸರ್ ಆರ್ಡರ್.
ಟಿಪಿಯಲ್ಲಿ ನಿರೀಕ್ಷಣಾ ಮಂದಿರತ ಭೇಟಿ ಇತ್ತು ಸರ್. ಅನ್ಎಕ್ಸ್ಪೆಕ್ಟೆಡ್ ಇಷ್ಟು ಜನ ಎಲ್ಲ ಬಂದಿದ್ದಾರೆ ಸರ್. ಈ ಜನದ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಏನ್ ಹೇಳೋದಿಲ್ಲ, ಅವ್ರ ಕೆಲಸ ಇದೆ ರೀ.
ಹಾಂ ಸರ್.
ತಿಂಗಳಿಗೆ ಒಂದ್ಸಾರಿ ಬರ್ತೀವಿ ರಾಯಬಾಗ.
ಹಾಂ ಸರ್.
ಅವ್ರ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ. ಸೊ ಎಲ್ಲ ಇಲಾಖೆ ಸಂಬಂಧಪಟ್ಟ ಬಹಳಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡಿದೀವಿ. ಸೊ ಬರ್ತೀವಿ, ಜನ ನಾವು ಕೆಲಸ ಮಾಡೋದು ನಿರೀಕ್ಷೆ ಇಡ್ತಾರೆ, ಕೆಲಸ ಮಾಡ್ತೀವಿ.
ಸರ್, ಜನ ಎಲ್ಲ ಖುಷಿ ಅದಾರ. ಸಾವ್ಕಾರ ಗೋಕಾಕ್ ಜಾತ್ರೆ ಬಿಟ್ಟು ನಮ್ಮ ಕಾಳಜಿ ಮಾಡಕ್ ಬಂದಾರಲ್ಲ, ಆ ಜನರು ಅಷ್ಟು ಖುಷಿ ಒಳಗಿದಾರೆ ಸರ್. ಭಾಳ ಎಕ್ಸ್ಪೆಕ್ಟೇಷನ್.
ನಮ್ದು ಜಾತ್ರೆ ಮಾಡೋ ಜಾತ್ರೆ ಮಾಡೇ ಮಾಡ್ತೀವಿ, ಮಾಡಿದೀವಿ 3 ದಿವಸ.
ಹಾಂ ಸರ್.
ಈಗ ಮಿಕ್ಕಿದ ಟೈಮನ್ನ ಬೇರೆ ಬೇರೆ ಕಡೆ ಜನ ನಮ್ಮ ಮೇಲೆ ಭಾಳಷ್ಟು ನಿರೀಕ್ಷೆ ಇದೆ, ನಮ್ಮ ಸರ್ಕಾರ ಮೇಲೆ, ನಮ್ಮ ಮೇಲೆ. ಸೊ ಬರೀ ಮಂತ್ರಿ ಇಲ್ಲ, MP ಕೂಡ ಇದೀವಿ ನಾವು ಈ ಭಾಗದಲ್ಲಿ. ಸೊ ಎಲ್ಲ ಕೆಲಸ ಮಾಡಬೇಕಾಗಿದೆ. ಸೊ ಜನರ ಆಸೆಯಂತೆ ನಾವು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ರಾಯಬಾಗ್ ಟೌನ್ ಪಂಚಾಯತಿ ಬಂದ್ರೆ ಟೌನ್ ಪಂಚಾಯತಿ ಒಳಗೆ ಸ್ಟಾಪ್ದ ಭಾಳ ಪ್ರಾಬ್ಲಮ್ ಇದೆ ಸರ್. ಇರೋದು ಒಂದು ಗೌರ್ಮೆಂಟಿಂದ ಚೀಫ್ ಆಫೀಸರ್, ಅದೊಂದು ಸಾರ್ಟ್ ಔಟ್ ಆಗ್ಬೇಕು ಸರ್. ಆಮೇಲೆ ಇದೆ
ಈಗ ಅದಕ್ಕೆ ಹೇಳಿದಿಲ್ಲ, ನೆಕ್ಸ್ಟ್ ಟೈಮ್ ಅಲ್ಲೇ ಸಪ್ರೇಟ್ ಅವ್ರ ಮೀಟಿಂಗ್ ಮಾಡ್ತೀವಿ.
ಆಮೇಲೆ
ಪಂಚಾಯತಿ.
ಸರ್, ಇವಾಗ ರೀ ರಾಯಬಾಗ ತಾಲೂಕಾ ರೇಷನ್ ಕಾರ್ಡ್ದು ಭಾಳಷ್ಟು ಸಸ್ಪೆಂಡ್ ಆಗಿದಾರೆ ಸರ್. ಭಾಳಷ್ಟು.
ಮಾಡ್ತೀವಿ, ಅದು ತಹಶೀಲ್ದಾರ್ ಮಾತಾಡ್ತೀವಿ. ಸೊ ಮುನ್ಸಿಪಾಲ್ಟಿ ಸಪ್ರೇಟ್ ಮೀಟಿಂಗ್ ಮಾಡ್ತೀವಿ, ಸಪ್ರೇಟ್.
ಸರ್, ಇವಾಗ ರೀ ನಿಡಗುಂದಿ ಟು ಮೊರಬ ಕೂಡು ರಸ್ತೆ ಐತ್ರಿ ಸರ್. ಬಹಳಷ್ಟು ತೆಗ್ಗು ಭಾಳ ಬಿದ್ದಿದಾರೆ ಸರ್.
ಭಾಳಷ್ಟು ರಸ್ತೆಗಳನ್ನ ರಾಯಬಾಗದಲ್ಲಿ ತೊಗೊಂಡಿದ್ವಿ. ಹಿಂದೆ ಯಾವಾಗೂ ಕೂಡ ಎಷ್ಟು ತೊಗೊಳಿಕ್ಕಾಗಿಲ್ಲ. ಅದು ಮಳೆಗಾಲ ನಂತರ ಪ್ರಾರಂಭ ಮಾಡೋದು.
ಸರ್, ಈಗ DCC bank ಎಲೆಕ್ಷನ್ಗೆ ರಾಹುಲ್ ಜಾರಕಿಹೊಳಿ ಅವರು ಆಮೇಲೆ ಭೀಮಶಿ ಜಾರಕಿಹೊಳಿ ಹೆಸರು ಬರ್ತಾ ಇದೆ ಸರ್. ಅವ್ರೇನಾದ್ರು ಪಾರ್ಟಿಸಿಪೇಟ್?
ಇನ್ನೂ ಅದು ಇನ್ನೂ 3 ತಿಂಗಳ ನಂತರ ಎಲ್ಲ ಕೂಡ ಚರ್ಚೆ ಮಾಡಬೇಕು.
ಹಾಂ ಸರ್.
ಚರ್ಚೆ ಮಾಡಿ ಡಿಸಿಷನ್ ತೊಗೊಳ್ತೀವಿ, ಇನ್ನೂ ಟೈಮ್ ಇದೆ.
ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ CM next Satish Jarkiholi ಅಂತ ಹೇಳ್ತಾರೆ ಸರ್. ಹೆಂಗೆ ಲಾಟ್ರಿ ಸಿಕ್ಕರೆ ಹೆಂಗೆ ಆಗ್ತದೆ ಸರ್?
ನೋಡೋಣ, ಇನ್ನೂ ಅದಕ್ಕೆ ಕಾಲ ಬರಬೇಕು.
Sir sir thank you.
ಅವಕಾಶ ಬರಲಿ.
ಸಾವ್ಕಾರ, ಏನಾಯ್ತು ಈಗ? 100 ಎಕರೆ ಜಮೀನು ಅದು ಏನೋ ತಗೋತಾರ.
ಓಕೆ.
ಹಂಗಾಗಿ ಅವ್ರ ಏನೋ ಮಾಡ್ಕೊಂಡು ಕಿಶಿಂದ ಇಲ್ಲಿ ಬಂದಾರ. ಕೆಬಿದವ್ರು ಹೇಳಿ ಕಿಶಿಂದ ಜಮೀನು ಐತಿ.
ಯಾರು ತೊಗೊಳತ್ತಾರೆ ಇದ್ರ ಜಾಗ?
ಇವ ಪ್ರೈವೇಟ್ದವ ಸೋಲಾರ್ ಹಾಕಿದಾರೆ.
ಎಲ್ಲಿ?
ಇಲ್ಲಿ ಕುರ್ಚ.
ಇವ್ರ ಏನೋ ಇಲ್ಲ, ಇವ್ರಾಗ ಹಾಕ್ತಾರ.
ಇವ್ರ ಜಮೀನು ಕೂಡ ಅವ್ರ ಊರವ್ರ.
ಹಾಂ.
ಇವ್ರ ಜಮೀನು ವಕ್ಫ್ ಬೋರ್ಡ್ ಜಮೀನು, ದೇವಸ್ಥಾನ ಜಮೀನು.
ಈಗ ಅಲ್ಲಿ ಯಾವ ಬೇರೆ ತೊಗೊಂಡಾರ?
ಅವ ಇಲ್ಲ, ಅವ ಬ್ಯಾರೆ ತಗೋಲ್ಲ, ಪ್ರೈವೇಟ್ ಇವ್ರ ಜಮೀನು ತೊಗೊಳತಾನ.
ಇವ್ರು ಹೆಂಗ್ ಕೊಡ್ತಾರೆ? ಇವ್ರು ಕೊಡ್ದ
ಕೊಡತ್ತಾರ.
ಸರ್, ಅದು ಸರ್
ಯಾರ?
ಮ್ಯಾಲಿಂದವ್ರು ಅವ್ರ ಕಡೆ ಅದ.
ಎಲ್ಲ ವೇಕೆಂಟ್ ಲ್ಯಾಂಡ್ ಅವ್ರು ನೋಡ್ಕೊಂಡು ಸರ್, ಗೌರ್ಮೆಂಟ್ ಲ್ಯಾಂಡ್ ಇದ್ದಲ್ಲಿ CSS scheme ಮಾಡ್ಯಾರ ಸರ್.
ಹಾಂ, ಹಂಗಾರ ಅದಂಗಾರ ಗೌರ್ಮೆಂಟ್ ಅಂತ ಹೆಸರು ಇರ್ಬೇಕು ಅದ್ರಾಗ.
ಇಲ್ರಿ, ವಕ್ಫ್ ಬೋರ್ಡ್.
ವಕ್ಫ್ ಬೋರ್ಡ್.
ಇಲ್ಲ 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 ಇಲ್ಲ, ಹಂಗೆ ಗೌರ್ಮೆಂಟ್ ಇದ್ರೆ ಅಷ್ಟ ಅವ್ರ ಮಾಡಿರ್ತಾರ.
ಅವ್ರು lease sir, 25 year lease sir per.
ಏನಿದ್ರೆ ಏನ? ಅಲ್ಲ, ಕರೆಕ್ಟ್. ಮಾಲಕರು ಯಾರು ಅದಕ್ಕೆ ಜಾಗದ?
ಚಾಲಕ.
ಕಮಿಟಿ.
ವರ್ಕ್ ಬೋರ್ಡ್ ಇದ್ರೆ ಬರಂಗ ನಿಮ್ದಿರ್ಬೇಕು ನೋಡ್ರಿ, ಬಹುಶಃ ಹಂಗೇನ ಇರುವ.
ಅಲಂಕರಿಸುವಂತೆ ಕೇಳ್ಕೊಳ್ತಾ ಇದ್ದೇನೆ.
ಅಧ್ಯಕ್ಷರು ಮತ್ತು ಮುನ್ಸಿಪಾಲಿಟಿ ಅಧ್ಯಕ್ಷರು ಶ್ರೀ ಬಾಚಲಾಲ್ ರೋಹಲೆ, ಅದೇ ರೀತಿ ಮಂಜೂರಾತಿ ಪತ್ರವನ್ನ ಸ್ವೀಕರಿಸ ವಕ್ಫ್ ಅಧ್ಯಕ್ಷರಲ್ಲಿ ಕೇಳಿಕೊಳ್ತೇನೆ. ಈಗ ಅನುದಾನ ಪತ್ರ, ಮಂಜೂರಾತಿ ಪತ್ರವನ್ನು ಅವರು ನೀಡಲಿದ್ದಾರೆ.
ಸಾಕು ಸಾಕು, ಅಲ್ಲಿ ನಡಿ, ಕಾಟಿಗೆ ಅವ್ರಿಗೆ ಹಾಕಿ ನಡಿ, ಅಲ್ಲಿ ಹಾಕಿ.